ಮಾಜಿ ಸಿಎಂ BS Yeddyurappa ಅವರ ಹುಟ್ಟುಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ ಸೊ ಅವರ ಅಭಿಮಾನಿಗಳು ಅವರ ಮನೆ ದೇವರಿಗೆ ವಿಶೇಷವಾಗಿರುವಂಥ ಪೂಜೆಯನ್ನು ಸಲ್ಲಿಸಿದರು ಇವತ್ತು. ಸೊ ಇವತ್ತು ಮಾಜಿ ಸಿಎಂ BS Yeddyurappa ಅವರ ಹುಟ್ಟುಹಬ್ಬ. ಸೊ ಹಾಗಾಗಿ ಬಿಎಸ್‌ವೈ ಮನೆ ದೇವರಿಗೆ ಬಿಎಸ್‌ವೈ ಅಭಿಮಾನಿಗಳಿಂದ ವಿಶೇಷವಾಗಿರುವಂಥ ಪೂಜೆ. ಬೂಕನಕೆರೆ ಸಮೀಪದ ಗವಿಮಠದ ಸ್ವತಂತ್ರ ಸಿದ್ದಲಿಂಗೇಶ್ವರ ಅವರು ಏನಿದಾರಲ್ಲ ದೇವರು, ಬಿಎಸ್‌ವೈ ಅವರ ಮನೆ ದೇವರು. ಸೊ ತಾಲೂಕು BJPಯ ಪ್ರಧಾನ ಕಾರ್ಯದರ್ಶಿ ಚೋಕನಹಳ್ಳಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ಆಚರಣೆ ಮಾಡಲಾಯಿತು. ಬಿಎಸ್‌ವೈ ಮನೆ ದೇವರು ಸ್ವತಂತ್ರ ಸಿದ್ದಲಿಂಗೇಶ್ವರ ಸ್ವಾಮೀಜಿಗೆ ಇವತ್ತು ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿದರು. ಸೊ ಇವತ್ತು ಹುಟ್ಟುಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳಿಂದ ನಡೀತಾ ಇರುವಂಥ ಪೂಜೆಗಳು.
ನೀವು ಹಿಂದೆ ಹೊರ ಬರ ಎಲ್ಲಿ ಬಂದು ನಿಂತ್ಕೊಂಡ್ರೆ ಹೆಂಗೆ ಸಿಗಂತೆ? ಬನ್ನಿ ಮೇಲ್ಗಡೆ ಬನ್ನಿ. ಆ ಕಡೆ ಈ ಕಡೆ ಜನಸಂಖ್ಯೆ ಜಾಸ್ತಿ ಕಾಣಿಸುತ್ತೆ ಅವಾಗ.
ಸ್ವತಂತ್ರ ಸಿದ್ಧಲಿಂಗೇಶ್ವರನಿಗೆ ನಮಸ್ಕರಿಸುತ್ತಾ, ನಮ್ಮ ಬೂಕನಕೆರೆಯ ಹೆಮ್ಮೆಯ ಪುತ್ರ, ಬೂಕನಕೆರೆಯಲ್ಲಿ ಹುಟ್ಟಿ ಜನಿಸಿ ಶಿಕಾರಿಪುರಕ್ಕೆ ಹೋಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯ, ಭಾರತ ದೇಶ ನೆಚ್ಚುವಂಥ ಆಡಿ ಆಡಳಿತ ಕೆಲಸವನ್ನು ನಮ್ಮ ಬಡವರ ಬಂಧು ಬಿ ಎಸ್ ಯಡಿಯೂರಪ್ಪನವರು ಬಿ ಎಸ್ ಯಡಿಯೂರಪ್ಪನವರ ಎಂಬತ್ತೊಂದನೇ ಹುಟ್ಟುಹಬ್ಬದ ಹಬ್ಬದ ಹಬ್ಬ ಹಬ್ಬದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಮನದೇವರ ಮನೆದೇವರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸನ್ನಿಧಿಯಲ್ಲಿ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಇವತ್ತು ಅವರ ಎಂಬತ್ತೊಂದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಕುಟುಂಬಕ್ಕೆ, ಅವರ ಮಗರಾದ ಬಿ ವೈ ವಿಜಯೇಂದ್ರನವರಿಗೆ ಮುಂದೆ ಇಡೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಬರಲಿ ಅಂತ ಹಾರೈಸುತ್ತಾ, ಹಾಗೂ ನಮ್ಮ ಬಿ ಎಸ್ ಯಡಿಯೂರಪ್ಪನವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಸ್ವತಂತ್ರ ಸಿದ್ಧಲಿಂಗೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸ್ವತಂತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.